Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದು ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಸ್ಯಾಟರ್ಡೇ ಮತ್ತು ನಾನು ಪೂಜೆನೂ ಮಾಡಿದ್ದೀನಿ. ಇವತ್ತು ನಮ್ಮಮ್ಮ ಚಿಕನ್ ಸಾಂಬಾರು ಮಾಡೋದನ್ನ ತೋರಿಸ್ತಾರಂತೆ. ಬನ್ನಿ, ಅದು ಹೇಗೆ ಮಾಡ್ತಾರೆ ಅಂತ ನಾನು ನಿಮಗೂ ತೋರಿಸ್ತೀನಿ. ಈಗ ಅಲ್ಲೇ ಪೂಜೆ ಎಲ್ಲ ಮುಗಿಸಾಗಿದೆ. ಬನ್ನಿ, ಈಗ ಚಿಕನ್ ಸಾಂಬಾರು ಮಾಡೋದನ್ನ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಪೂಜೆ ಎಲ್ಲ ಮುಗಿದಿದೆ.
ಒಂದೇನು ಶುಂಠಿ, ಒಂದೂವರೆ ಗೆಡ್ಡೆ ಬೆಳ್ಳುಳ್ಳಿ, ಎರಡು ಈರುಳ್ಳಿ, ಒಂದು ಅರ್ಧ ಸ್ಪೂನ್ ಮೆಣಸು. ಸುಮ್ಮನೆ ಸಿಂಪಲಾಗಿ ಮಾಡ್ಕೊಳೋದು, ಎರಡು ಟೈಮಿಗೆ ನಮ್ಮಿಬ್ರಿಗೆ ಆಗಂಗೆ. ಕೊತ್ತಂಬರಿ, ನಾನು ಕೊತ್ತಂಬರಿ ಜಾಸ್ತಿ ಹಾಕ್ತೀನಿ ಚಿಕನ್ ಸಾರಿಗೆ. ಇದನ್ನು ಪೇಸ್ಟ್ ಮಾಡ್ಕೊಳೋದು. ಎಣ್ಣೆ ಹಾಕಿ ರುಬ್ಬಿರೋದು ಮಸಾಲೆ ಹಾಕೋಣದು. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ರುಬ್ಕೊಂಡಿದ್ವಲ್ಲ ಅದು ಹಾಕೋದು. ಒಂಚೂರು ಅರಿಶಿನ ಹಾಕಬೇಕು, ಒಂಚೂರು ಅರಿಶಿನ ಹಾಕೋಣ, ಚೆನ್ನಾಗಿರ್ತದೆ, ವಲಸೆಲ್ಲ ಇರಲ್ಲ ಚಿಕನ್. ಚೆನ್ನಾಗಿ ಮಸಾಲೆ ಎಲ್ಲ ತಿರ್ವೋದು. ನೆನ್ನೆ ದೋಸೆ ಹಿಟ್ಟೈತಲ್ಲ, ಅದಕ್ಕೆ ಸುಮ್ಮನೆ ಒಂದು ಟೈಮಿಗೆ ತಿನ್ನೋಣ ಅಂತ ಚೆನ್ನಾಗೆಲ್ಲ ಇದು ಮಾಡ್ಕೊಬೇಕು, ಡ್ರೈ ಆಗಂಗೆ, ಎಣ್ಣೆ ಬಿಡಂಗೆ. ಈಗ ಚಿಕನ್ ಹಾಕಂತೀನಿ. ಬೈಲಾರ್ ಕೋಳಿ, ಯಾವನ ಮೂಳೆ ಎಲ್ಲ ಹಾಕಳ್ಸೋನ್. ಅರ್ಧ ಕೆ ಜಿ ಚಿಕನ್.
ತಗೊಬರಮ್ಮ ತಿರುವ.
ಉಪ್ಪು ಇದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸಾಕು. ಎರಡು ಟೈಮ್ಗಾಗುತ್ತಿದೆ, ಜಾಸ್ತಿ ತಿನ್ನಬಾರ್ದು, ಬಾಯಾಗೆಲ್ಲ ಗುಳ್ಳೆ ಆಗ್ತವೆ. ಈಟು ಚಿಕನ್ ಉಕ್ಕಣೆ ನಿಜ. ಬೈಲರ್ ಕೋಳಿ ಜಾಸ್ತಿ ತಿನ್ನಬಾರ್ದು, ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ ಅದಕ್ಕೆ ಜಾಸ್ತಿ ತಿನ್ನಬಾರ್ದು. ಸುಮ್ಮನೆ ತಿನ್ನಬೇಕು, ತಿನ್ಬೇಕಷ್ಟೆ.
ತಿನ್ನಬೇಕು ತಿನ್ನಬೇಕು, ಆಮೇಲೆ ಎಷ್ಟು ತಿಂದೆ ಅಂತ ತೋರಿಸ್ತೀನಿ.
ನೀನೇ ಬೇಕಾದ್ರೆ ಇದು ಅಷ್ಟು ತಿಂತೀಯಾ? ಅಷ್ಟು ನೀನೇ ತಿಂತೀಯಾ?
ಮುದ್ದೆ ಮಾಡ್ತೆ ಅನ್ನನ?
ದೋಸೆ ಹಿಟ್ಟೈತಲ್ಲ, ದೋಸೆ ಹಿಟ್ಟು ಇವಾಗ ದೋಸೆ ಹಾಕ್ತೀನಿ, ಅದ್ರ ಜೊತೆಗೆ ಅನ್ನನೂ. ಒಂದು ಐದು ದೋಸೆ ಹಾಕ್ತೇವೆ.
ನೆನ್ನೆ ದೋಸೆ ಹಿಟ್ಟು ಅಷ್ಟೇನಾ?
ಚೆನ್ನಾಗಿ ಸಣ್ಣದೊಂದು ಟಮಾಟೆ ಹಣ್ಣು, ಒಂದು ಸ್ವಲ್ಪ ಕಾಯಿ. ನಮ್ಮ ಮನೆಯವರು ಊಟ ಮಾಡಲ್ಲ, ನಮ್ಮಿಬ್ಬರಿಗೆ ಸಾಂಬಾರು, ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಒಂದೇ ಒಂದು ಸಣ್ಣ ಟಮಾಟೆ ಹಣ್ಣು. ಎಲ್ಲರ ಮನೆಗೂ ಕಡಲೆ, ಗಸಗಸೆ, ಚಕ್ಕೆ, ಲವಂಗ ಎಲ್ಲ ಹಾಕ್ತಾರೆ. ನಮ್ಮ ಮನೆಗೆ ಏನೂ ಹಾಕಲ್ಲ. ಪುಡಿಗೆ ನಾವೆಲ್ಲ ಹಾಕಿರ್ತೀವಿ, ಅದಕ್ಕೆ ನಾವೇನೂ ಹಾಕಲ್ಲ. ಈಗ ಇದನ್ನು ಬಾಯಿ ಮುಚ್ಚಿಬಿಟ್ಟು
ಇಲ್ಲಿ ಹಿಂಗಂತೀನಿ ಇದನ್ನು ಬೇಕು. ಒಂದು ಒಂದೂವರೆ. ಇನ್ನೂ ನಮ್ಮಮ್ಮ ನನಗೆ ತಿಂಡಿ ಮಾಡಿಕೊಟ್ಟಿಲ್ಲ, ಇನ್ನು ಈಗ ಮಾಡ್ತೈತಿ.
ಅದಕ್ಕೆ ಬೇಗ ಎದೋಳು ಅಂತ ಹೇಳೋದು.
ಜಲ್ ಜಲ್ ಮಾಡಮ್ಮ. ಥೂ, ಹಿಂಗೆ
ಮಸಾಲೆ ಪುಡಿ ನೋಡ್ರಿ, ಎರಡು ಟೈಮಿಗೆ ಸಾರು ಬೇಕಲ್ಲ, ಹಾಕಿದ್ದೀನಿ ಒಂದು ಐದು ಸ್ಪೂನ್. ನಾವು ಖಾರ ಮಸಾಲೆ ಎಲ್ಲ ಮಿಕ್ಸು ಎಲ್ಲ ಮಿಕ್ಸ್ ಆಗಿರ್ತತೆ, ಅದಕ್ಕೆ ಎರಡು ಒಟ್ಟಿಗೆ ಸೇರಿ ಹಾಕ್ಬೇಕಲ್ಲ.
ಕುಕ್ಕರ್ಗೆ ಹಾಕಿ ಹೋಗ್ಸಿದ್ರಿ. ಸರಿ, ಸಾಂಬಾರೇ ಆಗೋಗಿರೋದು.
ಕುಕ್ಕರಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಕಣಮ್ಮ,
ಏ ಕಡ್ಡಿ ಕಸ ಎಲ್ಲ ಹಾಕಿ ಮಾಡ್ತೈತಿ.
ತಿಂದು ತಿಂದು ಊದ್ಕಣ್ಲಿ ಅಂತ. ನೋಡಿ ಕಾಯಿ ರುಬ್ಬಿರೋದು ಒಂದು ಚೂರೇ ಚೂರು ರುಬ್ಬಿದ್ದೀನಿ, ಅದೇ ಎಷ್ಟೊಂದಾಗೈತೆ ನೋಡು.
ಹಂಗೆ ಬೇಯಿಸಿದ್ರೆ ಹೆಂಗಿರ ನೀನು ಸ್ವಲ್ಪ ನೀರು ಹಾಕಿ.
ಒಂದು ಟೈಮಿಗೆ ತಿಂದ್ಬಿಟ್ಟು ಇನ್ನೊಂದು ಟೈಮಿಗೆ ಏನು ಮಣ್ಣು ತಿಂತೀಯ? ಅಷ್ಟೊಂದು ಚಿಕನ್ ಒಂದೇ ಟೈಮಿಗೆ ತಿನ್ಬೇಕಾ ಬಿಡಪ್ಪ.
ಹ್ಞೂ
ಸ್ವಲ್ಪ ತಿನ್ನು. ಎಷ್ಟು ಬೇಕೋ ಅಷ್ಟು ನೀರು, ನಮಗೆ ಹೆಂಗೆ ಬೇಕೋ ಸಾರು.
ಸಾಕಷ್ಟೇ.
ಇಷ್ಟು ಸಾರು ಬೇಕು, ಇನ್ನೊಂದು ಲೋಟ ನೀರು ಹಾಕ್ತೀನಿ. ಅಷ್ಟು ಸಾರು ಬೇಕು, ಇನ್ನೊಂದು ಲೋಟ ಹಾಕಿದ್ರೆ ಅಷ್ಟು ನೀರು ಇಂಗುತ್ತೆ, ಇಷ್ಟು ಸಾರು ನಿಂತ್ಕೊಳತ್ತೆ. ಹ್ಞೂ ಸರಿ, ತೆಳ್ಳಗೈತೆ, ಬೆಂದರೆ ಸರಿ ಹೋಗುತ್ತೆ. ಇನ್ನೂ ಒಂದು ಅರ್ಧ ಲೋಟ ನೀರು ಹಾಕಿರೂ ಚೆನ್ನಾಗಿರುತ್ತೆ. ಬೇಯಬೇಕಲ್ಲ ಅದು. ಮುಂಚೆ ಅವಾಗ ಸುಮ್ಮನೆ ಹಿಂಗೆ ತಿರುವಾಗೆ ಬೆಂದೋಗ್ಬಿಡೋದು ಚಿಕನ್ನು. ನಾವು ಚಿಕ್ಕ ಹುಡುಗರಾಗೆ ಚಿಕನ್ ಮಾಡಿವಲ್ಲ, ನಾನು ಅಡುಗೆ ಮಾಡ್ತಿದ್ನಲ್ಲ, ಹಿಂಗೆ ಉರಿವಾಗೆ ಎಲ್ಲ ಹಿಂಗೆ ನೂಲು ನೂಲು ಬಿಟ್ಕೊಂಬಿಡೋದು. ಇವಾಗ ಗಟ್ಟಿಗಿರ್ತತೆ, ಒಂದು ಸ್ವಲ್ಪ ಗಟ್ಟಿಗೆ ಇರಲಿ, ದೋಸೆಗೂ ಬೇಕಲ್ಲ.
ಉಪ್ಪು ಹಾಕಮ್ಮ, ಉಪ್ಪು ಉಪ್ಪು
ಉಪ್ಪು ಹಾಕಿದ್ದೀನಲ್ಲ ಆವಾಗಲೇ ಉರಿವಾಗೆ ಹಾಕ್ತೆ.
ಇಷ್ಟನಾ? ಅವತ್ತು ನಿನ್ನ ಯೂಟ್ಯೂಬ್ಗೆ ಹಾಕಿದ್ದೀನಿ ನೋಡು. ಅದಲ್ಲ, ಇಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗಿಲ್ವ ನಾನು? ಯಾವುದ್ರಲ್ಲಿ ಗೊತ್ತಾ? ಯಾವತ್ತೋ ವೀಡಿಯೋ ಮಾಡ್ಕೊಂಡು ಹೋಗಿದ್ದೀನಿ. ವ್ಲಾಗ್ ಹಾಕಿದ್ದೀನಿ. ಅಂಕಲು ಮಾತಾಡೋದ್ರಲ್ಲಿ ಅಲ್ವಾ ಅಂಕಲ್? ತಿಂಡಿ ಆಯ್ತಣ್ಣ? ತಿಂಡಿ ಆಯ್ತಾ?
ಹ್ಮ್, ಆಯ್ತು. ನಿಂದು?
ಇನ್ನೂ ಇಲ್ಲ, ಇನ್ನೂ ಈಗ ಮಾಡ್ತೈತಿ.
ಅಲ್ಲ, ತಿಂಡಿ ಇಲ್ಲ, ಒಂದೇ ಸರಿ ಅಡುಗೆ ಊಟ. ಓ, ಹಾಂ ಹಾಂ.
ಪೂಜೆ ಮಾಡಿ ಎಲ್ಲ ಊಟ ಒಂದಿಸ್ತದೆ.
ಶನಿವಾರ ಪೂಜೆ ಮಾಡ್ತೀರಾ? ಶುಕ್ರವಾರ ಮಂಗಳವಾರ ಅಲ್ಲ, ಶನಿವಾರ ಮೂರು ದಿವಸ.
ಗುರುವಾರ, ಶುಕ್ರವಾರ, ಶನಿವಾರ ಹ್ಞೂ
ಮಂಗಳವಾರ ಮಾಡಲ್ಲ, ಅಮಾವಾಸ್ಯೆ ಪೌರ್ಣಮಿ ಮಾಡಲ್ಲ, ಮಾಡ್ತೀವಿ.
ಮಾಡ್ತೀವಿ. ಹ್ಞೂ
ಹಾಂ, ಅವತ್ತು ಊಟನೂ ಮಾಡ್ತೀರಾ?
ಹ್ಞೂ
ವಿಡಿಯೋ ಮಾಡ್ತಾ
ಈಗ ಊಟ
ಈ ಊಟ ಬೇರೆ ಚಿಕನ್ ಸಾರು ಐತೆ ಅದೇ.
ಅಕ್ಕ ಬಂತ?
ಬಂತಲ್ಲ ನೈಟು ಎಂಟು ಗಂಟೆ ಎಂಟೂವರೆ ಇರ್ಬೋದು.
ಅಪ್ಪಿ ಏನು ಸಮಾಚಾರ?
ನೀನು ಎಲ್ಲ ವಿಚಾರಿಸ್ತಿದ್ದೆ, ಏನು ವಿಶೇಷ?
ಹೇಳಕ್ಕ.
ಯಾವತ್ತೂ ವಿಚಾರಿಸಿಲ್ಲ, ಹಂಗೆ ವಿಚಾರಿಸ್ತಿದ್ದೆ, ಏನು ವಿಶೇಷ?
ಸುಮ್ಮನೆ ವಿಡಿಯೋ ಮಾಡಾಕಣ ಅಂತ.
ಸುಮ್ಮನೆ ತಮಾಷೆಗೆ.
ಸುಮ್ಮನೆ ರೆಡಿಯಾಗಿರೋದು ವೇಸ್ಟ್ ಆಗುತ್ತೆ. ನಿಮಗೆ ಬಾಯಿ ಮುಚ್ಚಬೇಕು. ಬಾಯಿ ಮುಚ್ಚಿದ್ರೆ ಚೆನ್ನಾಗಿ ಬರೋದು ದೋಸೆ.
ಮತ್ತೆ ನಾನು ಹಾಕಿದ್ದೆ ಭಯ ಮುಚ್ಚಿರಲಿಲ್ಲ, ಅಷ್ಟು ಚೆನ್ನಾಗಿ ಹಾಕ್ಬಿಟ್ಟೆ.
ಥೂ, ಅದಕ್ಕೆ ಚೆನ್ನಾಗಿರಲ್ಲ.
ಹಾಂ, ಅದಕ್ಕೆ ನೋಡಿ ಬ ಎದಳ್ತಾನೆ ಇಲ್ಲ.
ಹ್ಞೂ ನೋಡೇ ತಿಕ್ಲಿ, ಇನ್ನು ಬೇಯಬೇಕು.
ತಿಕ್ಲಿ.
ದೊಡ್ಡ ತಿಕ್ಲಿ ನೀನು.
ಹ್ಞೂ, ಚಿಕ್ಕ ತಿಕ್ಲಿ ನೀನು. ಅದಕ್ಕೆ ನೋಡಿ ಎದಳ್ತಾನೆ ಇದು.
ನೀನು ತಂಗ್ಳು ದೋಸೆ ತಂಗ್ಳು ದೋಸೆ ಅಂತ ಗೊತ್ತಿಲ್ವಾ? ಇರು ಇರು ಸ್ವಲ್ಪ.
ಗೈಸ್, ನಮ್ಮ ಅಮ್ಮಗೆ ದೋಸೆ ಹಾಕೋಕ್ಕೆ ಗೊತ್ತಿಲ್ಲ.
ಓಹೋ, ನೆನ್ನೆಲ್ಲ ಬೂತಿಳು ಕುಂಬಳಕಾಯಿ ಪಲ್ಯ ಒಂದು ಕೆ ಜಿ ಹಾಕೊಂಡು ದೋಸೆ ಹಾಕಕ್ಕೆ ಬರಲ್ವಂತೆ. ನಾನು ಇಷ್ಟು ವರ್ಷದಿಂದ ಮಾಡಿ ಮಾಡಿ ತಿಂದು ಏನು ಇವಳೇ ಮಾಡಿ ನನಗೆ ಇಕ್ತಿದ್ಲೇನೋ ಅನ್ನೋ ಥರ ಆಡ್ತಾಳೆ.
ನೋಡಿ ಗೈಸ್, ಎಷ್ಟ ತಕ ಎಪ್ತಾರೆ ಗಡ ಗಡ.
ಏನು ಇಷ್ಟು ವರ್ಷದಿಂದ ನೋಡು, ಮಸಾಲೆ ದೋಸೆ ಇದ್ದಂಗೆ ಐತೆ, ಗಮ್ಮ ಅಂತತ್ತೆ ದೋಸೆ.
ಸಖತ್ತಾಗೈತಿ. ನಾನು ಹಾಕ್ತೀನಿ ಬಾ, ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಹಾಕ್ತೀನಿ.
ಹಾಕು ಹಾಕು ಸದಿಕ್ಕೆ ಅಷ್ಟೇ ಬೇಕಾಗಿರೋದು, ಹಾಕು ಹಾಕು, ಬೇಗ ಬೇಗ ಹಾಕು.
ಹಿಡ್ಕೊ,
ಹಾಕ್ಬೇಕು ಹಾಕ್ಬೇಕು, ಬೇಗ ಬೇಗ ಬೇಗ. ತಟ್ಟೆ ಒಳಗೆ ಹಾಕ್ಬಿಡು ಒಂದೇ ಸರಿ ತಿನ್ನಕ್ಕೆ. ಬೇಯ್ಲಿ ಹಾಕು ಹುಡುಗಿ.
ಇನ್ನೂ ಬೇಬೇಕು.
ಇನ್ನೇನು ಅರ್ಧ ಬರ್ಧ ತಿಂದ್ಬಿಡ್ತೀಯ. ಮಸಾಲೆ ದೋಸೆ ಥರ ಇದ್ದು ನೆನ್ನೆ ಎಲ್ಲ.
ದೋಸೆ ಚಿಕನ್ ಸಾಂಬಾರು ಅಮ್ಮ ಹಾಕೊಂಡು ಈರುಳ್ಳಿ ಜೊತೆ ತಿಂತವ್ರೆ, ನಾನು ಹಾಕ್ಕೊಂಡಿದ್ದೀನಿ. ಮೂರು ದೋಸೆ ಇಷ್ಟು.
ಸೂಪರಾಗೈತೆ, ಸೂಪರಾಗೈತೆ.